Sai Ram, Om Sai Shyam, Radhe.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಬರ್ರಿ, ಇವತ್ತಿನ ನಮ್ ಪ್ರಯಾಣ ಬಂದು ಸಾಯಿಬಾಬಾ ದೇವಸ್ಥಾನ ಹೊಂಟಿವಿ ನೋಡ್ರಿ. ಹೌದು, ಈ ದೇವಸ್ಥಾನ ಎಲ್ಲೈತಪ್ಪ ಅಂತಂದ್ರ ಪೋಂಡಾ ಕಡೆ ಐತ್ ನೋಡ್ರಿ. ಹೌದು, ಗೋವಾದಾಗಿರುವ ಪೋಂಡಾ ಕಡೆ ಐತಿ. ನಮ್ಮ ಮನೆಯಿಂದ ಒಂದ್ ಅರ್ಧ ತಾಸ್ ಆಗ್ಬೋದೇನೋ ಅನ್ಸುತ್ತ ಅಂದಾಜ್ ಮೇಲೆ ಅಷ್ಟೈತಿ. ಬಟ್ ನೀವೇನ್ ಈ ರಸ್ತಾ ನೋಡಾತಿದ್ರಿ, ನಾವ್ ಹಿಂದಿನ ವಿಡಿಯೋ ಲಾಗ್ ಏನ್ ತೋರ್ಸಿದ್ ನೋಡ್ರಿ, ಅದೇ ರಸ್ತಾದಾಗ ಹೋಗುತ್ತ. ಯಾಕಂದ್ರ ನಾವ್ ಆ ಕಡೆಯಿಂದ ಹೋಗೋತ್ನಾಗ ಎಲ್ಲಾ ದೇವಸ್ಥಾನಗಳು ಆ ಕಡೆನ ಹೋಗುತ್ ನೋಡ್ರಿ. ಈಗೇನ್ ನಾವ್ ಇಲ್ಲಿ ಜಸ್ಟ್ ಬಂದ್ ರೀಚ್ ಆದ ನೋಡ್ರಿ. ಟೈಮ್ ಏನ್ ಜಾಸ್ತಿ ಆಗಿದ್ದಿಲ್ಲ, ಬಟ್ 10, 10:30 ಏನೋ ಆಗಿತ್ತು. ಕರೆಕ್ಟ್ ಆಗಿ ಟೈಮ್ ನೋಡಿದ್ದಿಲ್ಲ. ಇಲ್ಲಿ ಏನೈತಲ್ರಿ, ಎಲ್ಲಾ ಗಾಡಿ ಹಚ್ಚಕ್ ಸ್ವಲ್ಪ ಜಾಗ ಐತಿ, ಗದ್ಲಂತ್ರು ಆಗತ್ತ. ಬಟ್ ಇದು ಬಂದದ್ದು ನಾವು ಏನೈತ್ಲ ಥರ್ಸ್ಡೇ ಆಗಿರ್ಲಿಲ್ಲ, ಇಲ್ಲ ಅಂದ್ರ ಫುಲ್ ಗದ್ದಿ ಆಗಿರುತ್ತ. ಅಷ್ಟ ಗದ್ದಲಾಗಿದ್ದು ಬೇಡ ಅಂತ ಜಲ್ದಿ ಬಂದಿದ್ವಿ ನಾವು. ಜಸ್ಟ್ ಅಂದ್ರ ಖಾಲಿ ಇದ್ದಾಗ ಏನ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೋಬೇಕಂದ್ರ ನೀವೇನಿರ್ತಲ್ಲ ದೇವ್ರ ವಾರ ಏನಿರ್ತ ನೋಡ್ರಿ, ಆ ದಿನ ಬಿಟ್ಟು ಹೋದ್ರಂದ್ರ ನಿಮ್ಗೆ ಆರಾಮಾಗಿ ದೇವ್ರ ದರ್ಶನ ಪೂಜೆ ಎಲ್ಲಾ ಸಿಗುತ್ತ. ಸೊ ಹಂಗಾಗಿ ಅದು ಸ್ವಲ್ಪ ಏನೈತ್ಲ ಇಲ್ಲಿ ರಾತ್ರಿ ಹೊತ್ತು ಫುಲ್ ಗದ್ಲ ಇರುತ್ರಿ ದೇವಸ್ಥಾನದಾಗ. ಅದ್ರಾಗ ಥರ್ಸ್ಡೇ ಅಂದ್ರ ಫುಲ್ ಗದ್ಲ ಇರುತ್ತ. ಥರ್ಸ್ಡೇ ಸಾಯಿಬಾಬಾ ವಾರ ಒಂದು ಹೊಳ್ಳಿ ಏನೈತ್ ನೋಡ್ರಿ, ಇಲ್ಲಿ ಎಲ್ಲಾ ಪ್ರಸಾದದ ವ್ಯವಸ್ಥೆ ಇರುತ್ತ. ಹಂಗಾಗಿ ಗದ್ಲ ಬಾಳ ಆಗತ್ತ. ಜಸ್ಟ್ ಇಲ್ಲಿ ಬರ್ತಿದ್ದಂಗನ ನಿಮ್ಗೆ ಇಲ್ಲಿ ಏನ್ ಕಾಣ್ಸಾತೈತ್ ನೋಡ್ರಿ, ಸಾಯಿಬಾಬನ್ ಮಂದಿರ ಏನೈತ್ಲ ಫುಲ್ ಒಂದ್ ರೀತಿ ಏನೈತ್ಲ ಅರಮನೆ ತರಾನ ಕಾಣ್ಸಾಕತ್ ಬಿಟ್ಟೈತಿ. ಈಗ ಶ್ರಾವಣ ಆಗೈತ್ ನೋಡ್ರಿ. ಶ್ರಾವಣ ಸಲುವಾಗಿ ಫುಲ್ ಏನೈತ್ಲ ಡೆಕೋರೇಷನ್ ಮಾಡ್ಯಾರ ಅವ್ರ. ಹಂಗಾಗಿ ಫುಲ್ ಎಲ್ಲಾ ಹೂವಿನಿಂದ ನೋಡ್ರಿ ಇಲ್ಲೇ ಮಸ್ತ್ ಡೆಕೋರೇಷನ್ ಮಾಡ್ಯಾರ. ಇನ್ ನೈಟ್ ಹೊತ್ನಾಗಂತ್ರ ಫುಲ್ ಲೈಟ್ ಒಳಗ ಇನ್ನೂ ಮಸ್ತ್ ಆಗಿ ಕಾಣ್ಸುತ್ತ. ಆದ್ರ ನೈಟ್ ಏನೈತ್ಲ ಗದ್ಲಾಗತ್ತಂತ ನಾವೇನ ಡೇದಾಗ ಬಂದಿದ್ವಿ. ಬಂದ ತಕ್ಷಣ ಜಸ್ಟ್ ಜಾಸ್ತಿ ಅಂದ್ರೆ ಸಾಯಿಬಾಬನ್ ಬಂದಾಗ ಎಲ್ಲಾರು ತಗೊಳ್ತಾರ ರೋಸ್ ನೋಡ್ರಿ. ಯಾಕಂದ್ರ ನಾವ್ ಪ್ರತಿ ಸಲ ಬಂದಾಗ ಗುಲಾಬಿ ಹೂವನ ತಗೊಂಡ್ ಬಿಡ್ತೀವಿ. ಅದೇನೋ ಗೊತ್ತಿಲ್ಲ, ನೋಡ್ತಿದ್ದಂಗನ ಮತ್ತೆ ಎಲ್ಲಿ ರೆಡ್ ಕಲರ್ ಗುಲಾಬಿ ಹೂವ ನೋಡಿದ ತಕ್ಷಣ ನೆನಪಾಗೋದು ಸಾಯಿಬಾಬಾ ನೆನಪಾಕ್ಕಾರ. ಸೊ ಹಂಗಾಗಿ ದೇವ್ರಿಗೆ ಅಂತ ಹೇಳಿ ತಗೊಂಬಂದ್ವಿ. ಇನ್ನೊಂದ್ ಇಲ್ಲಿ ವಿಶೇಷ ಹೇಳ್ತೀನಿ ನಿಮ್ಗೆ, ಸಾಯಿಬಾಬನ್ ಗುಡಿಗೆ ಬಂದಾಗ ನೀವು ಎಷ್ಟೂ ಗದ್ಲ ಹಾಕ್ರಿ, ಇಲ್ಲಿ ಒಟ್ಟ ಗರ್ದಿ ಆಗಂಗಿಲ್ಲ. ಯಾವ ರೀತಿ ಅಂದ್ರೆ ನಮ್ ಕಡೆ ನೋಡಿರಲ್ಲ ನಿಂತ್ಕೊಂಡ್ರ ನೀ ಮುಂದೋಗ್ ನಾ ಮುಂದೋಗ್ ಅಂತ ಗುದ್ದಾಡ್ತಿರ್ತೀವಿ. ಬಟ್ ಇಲ್ಲಿ ಹಂಗಿಲ್ಲ. ಯಾಕಷ್ಟ್ ಗದ್ಲ ಆಗಂಗಿಲ್ಲ ಅಂದ್ರ ಇಲ್ಲಿ ಸಾಯಿಬಾಬನ್ ಗುಡಿ ಹೋಗಿ ನಾವೇನತ್ಲ ಈ ರೀತಿ ಚಕ್ಕ ಮಕ್ಳ ಹಾಕೊಂಡ್ ಕುಂತ್ಕೊಂಡಿವಿ ಅಂದ್ರ ಆ ಮುಂದಿನ ಲೈನ್ ಖಾಲಿ ಆದ್ರೂ ನಾವೇನೈತ್ ನೋಡ್ರಿ ಎದ್ದು ಹೋಗುವಂಗಿಲ್ಲ. ಯಾಕಂದ್ರ ಅವ್ರ ಹೇಳ್ತಾರ ಕುತ್ಕೊಂಡೇ ಸರಿಬೇಕು, ಸ್ವಲ್ಪ ಸರ್ಕೊಂಡ್ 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 ಹೋಗ್ಬೇಕು. ಹಂಗಾಗಿ ಎಲ್ಲಿಗೆ ಎದ್ದು ಹೋಗ್ಬೇಕಂದ್ರ ಡೈರೆಕ್ಟ್ ಏನ್ ದರ್ಶನ ಮಾಡ್ತೀವಿ ನೋಡ್ರಿ ಅಲ್ಲಿವರೆಗೂ ನಾವ್ ಹಂಗೆ ಸರ್ಕೊಂಡ್ ಹೋಗ್ಬೇಕು. ಹಂಗಾಗಿ ಎಲ್ಲಿಂದ ಗದ್ಲ ಆಗ್ಬೇಕ್ ಹೇಳ್ರಿ ನಮ್ಗ. ಅಲ್ಲಿ ಯಾವಾಗ ಹೋದಾಗ ಅವ್ರದೊಂದ್ ಆ ಒಂದ್ ರೂಲ್ಸ್ ಏನೈತಲ್ಲ ಬಾಳ ಇಷ್ಟ ಆಗತ್ತ. ಮತ್ತೆ ಅಷ್ಟ ಅಲ್ದ ಇಲ್ಲಿ ಪ್ರತಿ ಗುರುವಾರ ಏನಾಯ್ತ್ ನೋಡ್ರಿ ಪ್ರಸಾದ ಇರುತ್ತ. ಪ್ರತಿ ವಾರ ಇರುತ್ತಂತ ಹೇಳಿ ನಾರ್ಮಲ್ ಏನಿರ್ತಲ್ಲ ಹಂಗಿರಂಗಿಲ್ಲ. ಒಂದ್ ರೀತಿ ಅಲ್ಲಿ ಹೋಗಿ ಊಟ ಮಾಡಿದಾಗ ಮದ್ವಿ ಊಟದ ತರಾನೇ ಅಷ್ಟ್ ವೆರೈಟಿ ಮಾಡಿರ್ತಾರ. ನಾರ್ಮಲ್ ಆಗಿ ಎಲ್ಲಾ ದೇವಸ್ಥಾನದಾಗ ಹೋದಾಗುನು ಊಟದ ಏನೈತ್ಲ ಟೇಸ್ಟ್ ಆಗತ್ತ. ಅದೊಂದ್ ರೀತಿ ಏನ್ ದೇವ್ರದ ಆಶೀರ್ವಾದ ಇರುತ್ತಂತ ಅನ್ಸುತ್ತ. ಹಂಗಾಗಿ ದೇವಸ್ಥಾನದಾಗ ನೋಡ್ರಿ ಒಂಚೂರ್ ಅನ್ನ ಸಾಂಬಾರ್ ಇದ್ರೂನು ಏನೈತ್ಲ ಒಂಥರ ಸ್ಪೆಷಲ್ ಅನಸ್ತಿರ್ತ, ರುಚಿನೂ ಬ್ಯಾರೆನೇ ಇರುತ್ತ. ದೇವ್ರ ಆಶೀರ್ವಾದ ಇದ್ದೇ ಇರುತ್ತ, ಹಂಗಾಗಿ ಅಷ್ಟ್ ರುಚಿಯಾಗಿರುತ್ತ.
ದೇವಸ್ಥಾನಕ್ಕೆ ಹೋದಾಗ ಒಂಥರ ನಮ್ಮ ಏನೋ ಮನಸ್ಸಿಗೆ ನೆಮ್ಮದಿ ಅಂತೂ ಸಿಗುದು, ಆರಾಮ್ ಅನಸ್ತಿರುತ್ತ. ಅಲ್ಲಿದ್ ವಾತಾವರಣ ಹಂಗಿರುತ್ ನೋಡ್ರಿ. ಹಂಗಾಗಿ ಎಲ್ಲಾ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ ಕುತ್ಕೊಂಡಿವಿ. ನಾನಿಲ್ಲೇ ನಿಮ್ ಸಾಯಿಬಾಬಾನ್ ತೋರ್ಸಾತೀನಿ. ಇದು ಹೊರಗಡೆ ಏನೈತ್ಲ ಸಾಯಿಬಾಬಾನ್ ಮೂರ್ತಿ ಮಾಡ್ಯಾರ ನೋಡ್ರಿ. ಆ ಮೂರ್ತಿ ಬಂದು ದೊಡ್ಡ ಸೈಜ್ ಒಳಗ ಐತಿ. ಜಸ್ಟ್ ಇದನ್ನ ವಿಡಿಯೋನ ಹಿಂಗ್ ತಗೊಂಡಿತ್ತ, ಹಂಗಾಗಿ ನಾನು ಜೂಮ್ ಮಾಡಿದಿವಲ್ಲ ಈ ರೀತಿ ಹಾಕಿನಂತ ಹಂಗ ಅನ್ಸಾತೈತಿ. ನೋಡ್ತಿದ್ದಂಗನ ಒಂಥರ ಬಾಳ ಖುಷಿ ಆಗತ್ತ. ಯಾಕಂದ್ರ ನಾನಂತ್ರ ಶಿರ್ಡಿ ನೋಡಿಲ್ಲ, ಬಟ್ ನಾವ್ ಯಾವಾಗ ಸಾಯಿಬಾಬಾಗ್ ಹೋಗ್ತೀವಿ ಅವಾಗ ಆ ಶಿರ್ಡಿ ತರಾನ ಫೀಲ್ ಆಗ್ತಿರುತ್ತೆ. ಯಾಕಂದ್ರೆ ಇಲ್ಲಿನ ದೊಡ್ಡ ಪ್ರಮಾಣ ಐತ್ ನೋಡ್ರಿ. ಇದು ಏನೈತ್ಲ ಮೂರ್ತಿ ಆಗಿರ್ಬೋದು, ದೇವಸ್ಥಾನ ದೊಡ್ಡದೈತಿ. ಹಂಗಾಗಿ ಜಸ್ಟ್ ಅಲ್ಲಿ ಬರ್ತಿದ್ದಂಗನ ಸಾಯಿಬಾಬಾನ್ ಗುಡಿ ಮಗ್ಲೆಲ್ಲ ಸ್ಟೇಜ್ ಎಲ್ಲಾ ಐತ್ರಿ. ಅಲ್ಲಿ ಏನಾರ ಪ್ರೋಗ್ರಾಮ್ ಇದ್ರ ಯಾರಾದ್ರೂ ಇಟ್ಕೊಂಡಿರ್ತಾರ. ಇವತ್ತು ಒಂದ್ ಪ್ರೋಗ್ರಾಮ್ ಇತ್ತು. ಇಲ್ಲಿಂದ ದೇವ್ರ ದರ್ಶನ ಮಾಡಿ ಗುಡಿ ಸುತ್ತಾಕೊಂಡ್ ಹೋದ್ರಾತ್ ಅಂತೇಳಿ ಈ ಕಡೆ ಹೊರಗಡೆ ಬಂದ್ ನೋಡ್ತೀವಿ, ಇಲ್ಲೇನೋ ಪ್ರೋಗ್ರಾಮ್ ಇತ್ತು. ಆಮೇಲೆ ಹಂಗೆ ಪ್ರೋಗ್ರಾಮ್ ಐತಡಿ ನಿಮಗೂ ತೋರ್ಸಿರತ್ತ ಸ್ವಲ್ಪ ಮುಂದಕ್ ಬಂದಿಂದ್ರೆ ಬರಟಿಗೆ ಏನೈತ್ಲ ಪ್ರೋಗ್ರಾಮ್ ಮುಗ್ದಿತ್ ನೋಡ್ರಿ. ಇಲ್ಲಿ ನಿಮಗ್ ಗೊತ್ತಾಯ್ತ್ ಅನ್ಕೋತೀನಿ ಇವ್ರ ಬಟ್ಟೆ ನೋಡಿದ್ರ. ಹೌದು, ಇಲ್ಲಿ ಏನೋ ಕರಾಟಿದ ಏನೋ ಪ್ರೋಗ್ರಾಮ್ ಇತ್ತು. ನಾವ್ ನೋಡೋ ಅಷ್ಟೊತ್ತಿಗೆ ಎಲ್ಲಾ ಏನೈತ್ಲ ಪ್ರೈಸ್ ಕೊಡಾಕತ್ತಿದ್ರು. ಹಂಗಾಗಿ ಎಲ್ಲಾ ಮುಗ್ದಿದ್ದಂಗ ಐತ್ ಬಿಡ ಅಂತ ನಾವು ಮೊದಲು ಒಂದ್ ಎರಡ್ ಸುತ್ತ ಏನೈತ್ಲ ಗುಡಿ ಸುತ್ತಾಕೋಣ ಅಂತ ಬರಾತಿದ್ವಿ. ಹೋಗೋತ್ನಾಗ ಇಲ್ಲೊಂದ್ ಹುಡುಗನ್ ನೋಡ್ರಿ ಕರಾಟೆ ಮಾಡಾತ. ನಂಗ್ ಬಾಳ್ ಖುಷಿ ಆತು. ಯಾಕಂದ್ರ ಗುಡಿ ಅಂದ್ರ ಎಲ್ಲಾರು ಏನೈತ್ಲ ಸುತ್ತಾಕೋರ್ ಮಂದಿ ಜನ ಇದ್ದೇ ಇರ್ತಾರ. ಮಕ್ಕಳಿಗೆ ಅದೊಂಥರ ಖುಷಿ ಆಗತ್ತ. ತನ್ ಪಾಡಿಗ್ ತಂದ ಒಂದ್ ಲೋಕದೊಳಗ ಅದಾನ. ಅದ್ರೊಳಗ್ ಕರಾಟಿ ಏನ್ ಮಾಡ್ತಿರ್ತಾರ ಅವ್ರದೊಂದ್ ಅವಾಜ್ ಬ್ಯಾರೆ ಇರ್ತ ನೋಡಿರ್ಲ, ಹಾ ಹೂ ಹಾ ಹೂ ಅಂತೇಳಿ. ಅದೊಂದ್ ಅವ್ರಿಗೆ ರೂಢಿ ಆಗ್ಬಿಟ್ಟಿರ್ತ, ಧ್ವನಿನು ಕುಂತಿರ್ತಲ್ಲ. ಹಂಗಾಗಿ ನೋಡಾಕ್ ಒಂಥರ ಇಷ್ಟ ಅನಿಸ್ತು. ನಾವು ಎಷ್ಟೊತ್ ನಿಂತ್ಕೊಂಡಿದ್ವಿ. ಇಲ್ಲಿ ಒಂದೆರಡ್ ಹುಡುಗರ್ ಮಾಡ್ತಾವ, ನಿಮಗ್ ತೋರಿಸ್ತೀನಿ ನೋಡ್ರಿ. ಎಷ್ಟ್ ಚಂದ್ ಮಾಡ್ತಾರಂದ್ರ ಅವ್ರು ಎಷ್ಟೊತ್ತನ ನಿಂತಿದ್ವಿ ನಾವ್ ನೋಡಾಕ್. ನೀವ್ ಯಾರ ನಿಂತ್ಕೊಂಡ್ ನೋಡ್ರಿ, ಅವ್ರೇನ್ ಹಂಗೇನ್ ಇದ ಅನ್ಸಲ್ಲ, ಅವ್ರಿಗೆ ಏನ್ರ ನಾಚಿಗೇನ್ ಬರಲ್ಲ, ಆರಾಮ್ಸೆ ಮಾಡ್ತಾರ. ಬ್ಯಾರೆ ಹುಡುಗರಾದ್ರ ನೋಡ್ರಿ ಏನ ಮಾಡೋತ್ನಾಗ ಯಾರ್ ನಿಂತ್ಕೊಂಡ್ಬಿಟ್ರ ಅವ್ರ ನಾಚಿ ಮಾಡೋದಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತಾರ. ಈ ಹುಡುಗರೆಲ್ಲ ಇಲ್ಲಿ ನೋಡ್ರಿ ಆಲ್ಮೋಸ್ಟ್ ಹೆಣ್ಮಕ್ಳು ಏನ ಕರಾಟೆ ಇತ್ತಲ್ಲ ಅದೊಂಥರ ಖುಷಿ ಆತು. ಈಗಿನ ಮಕ್ಳಿಗೆ ಈ ರೀತಿ ಏನ್ ಅವಶ್ಯಕತೆ ಐತ್ ನೋಡ್ರಿ. ಯಾಕಂದ್ರ ಹೊರಗಡೆ ಒಬ್ಬೊಬ್ರು ಹೋದಾಗ ಹೆದರಿಕೆ ಇರಂಗಿಲ್ಲ. ಎಷ್ಟೊತ್ತ ನಿಂತ್ ನೋಡಿದೀವಿ ನೋಡ್ರಿ ಇಲ್ಲಿ ಎಷ್ಟ್ ಚಂದ್ ಮಾಡಾತ್ತಾರ, ನಿಮಗೂ ಇಷ್ಟ ಆಗತ್ತ. ನಾವ್ ಹೋದಾಗ ಅಷ್ಟೊಂದ್ ಪ್ರೋಗ್ರಾಮ್ ಏನ್ ಗೊತ್ತಿರಂಗಿಲ್ಲ, ಯಾಕಂದ್ರ ಸಾಯಂಕಾಲ ಹೋಗಿರ್ತೀವಿ ನೋಡ್ರಿ, ಅದ್ರೊಳಗ್ ಕತ್ತಲ್ದಾಗ ಅಂತೇಳಿ. ಯಾಕಂದ್ರ ಫುಲ್ ಮಂದಿರ ದೇವಸ್ಥಾನ ಅಂದ್ರ ಇರುತ್ತ. ಲಾಸ್ಟ್ ಟೈಮ್ ಎಲ್ಲಾ ಮುಗಿಸಿ ಇನ್ನೇನ್ ಹೊರಗ್ ಬರಾತಿದ್ವಿ, ಮತ್ತ್ ಯಾರೋ ಪೂಜೆ ಮಾಡ್ಸಾಕತ್ತಿದ್ರು. ಹಂಗಾಗಿ ಹೊರಗಿನ್ ಗೇಟ್ ಹತ್ರ ಬರ್ತಿದ್ವಿ, ಅಲ್ಲಿ ಗಂಟಿ ಸಪ್ಪಳ ಕೇಳಾತ್ತ. ಹಂಗಾಗಿ ಪೂಜೆ ಮಾಡೋ ಹೊತ್ತಿಗೆ ಏನ್ ಹೋಗೋದಂತ ಅಲ್ಲೇ ನಿಂತ್ರ ಒಂಚೂರು ವಿಡಿಯೋ ತಗೊಂಡೆ ಜೂಮ್ ಹಾಕಿ. ಇಲ್ಲಿಂದ ಏನೈತ್ಲ ನೀವು ಅಲ್ಲೇ ದರ್ಶನ ಮಾಡ್ಕೊಬಿಡ್ರಿ, ಸಾಯಿಬಾಬಾರ್ದ ಆಶೀರ್ವಾದ ನಿಮ್ಗೂ ಸಿಗ್ಲಿ. ನಾವ್ ಇನ್ನಿಂದ ಏನ್ ಮನಿಗ್ ಹೊಂಟ್ರತಂತೆ ಜಸ್ಟ್ ಇನ್ನೇನ್ ಹೊಂಟಿವ್ ನೋಡ್ರಿ. ಇನ್ನ ಮನಿಗ್ ಹೋಗಿ ಮುಟ್ಟಿದ್ರ ಇವತ್ತಿನ ಸಾಯಿಬಾಬಾನ್ ದರ್ಶನ ಏನೋ ಮುಗೀತು. ಸಣ್ಣದಾಗೈತಿ, ಬಟ್ ಏನಂದ್ರ ಶ್ರಾವಣದಾಗ ಇರೋದ್ ಒಂಥರ ಸ್ಪೆಷಲ್ ಆಗಿರುತ್ ನೋಡ್ರಿ. ಹಂಗಾಗಿ ನಿಮಗ್ ಇಲ್ಲಿಂದ ನೋಡಿದ್ರ ಅನಸ್ತಿರುತ್ತ, ಹೌದ್ ಹಿಂದಿನ ಲಾಗ್ ಏನ್ ಮುಗಿಸ್ಕೊಂಡ್ ಬಂದ್ವಿಲ್ರಿ, ಅವತ್ತನ ಅಲ್ಲೇ ದರ್ಶನ ಮಾಡ್ಕೊಂಡ್ ಬಂದ್ವಿ. ನಾವು ನಾರ್ಮಲ್ ಆಗಿ ಒಂದ ದೇವಸ್ಥಾನಕ್ ಹೋಗಲ್ಲ, ಯಾವಾಗಾರ ದೇವಸ್ಥಾನಕ್ ಹೋದ್ರುನು ಎರಡ್ ದೇವಸ್ಥಾನ ವಿಸಿಟ್ ಮಾಡೇ ಬರ್ತೀವಿ. ಅದೇನೋ ಗೊತ್ತಿಲ್ಲ, ಒಂದಕ್ ಹೋಗ್ಬಾರ್ದು ಅಂತಾರ ಅಂತೇಳಿ ಎರಡ್ ದೇವ್ರಿಗೆ ಹೋಗ್ ಬರ್ತೀವಿ. ಜಸ್ಟ್ ಅಲ್ಲೆಲ್ಲಾ ಮುಗಿಸ್ಕೊಂಡು ಬರುವಾಗ ಒಂದೆರಡ್ ಫೋಟೋ ತಕೊಂಡಿದ್ವಿ ನೋಡ್ರಿ, ಒಂದೆರಡ್ ಫೋಟೋ ಹಾಕಿನಿ. ದೇವಸ್ಥಾನ ಆಗ್ಲಿ ಲಾಗ್ ಆಗ್ಲಿ ಏನಾದ್ರೂ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ. ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.